ಬಹುಪರಾಕ್ ಹಾಕಿಸಿಕೊಂಡಿತ್ತಲ್ಲ ತೇಜ ಸಜ್ಜಾ ನಟನೆಯ ಹನುಮಾನ್ ಚಿತ್ರ. ಪ್ರಿನ್ಸ್ ಧನುಷ್ ಸಿನಿಮಾಗೆ ಪ್ರಶಾಂತ್ ವರ್ಮಾ ಹನುಮಾನ್ ಭರ್ಜರಿ ಪೈಪೋಟಿ. ಹನುಮಾನ್ ಸಿನಿಮಾಗೆ ಮೊದಲ ದಿನವೇ ಮೂವಿ ಆಫ್ the year ಪಟ್ಟ. ಹನುಮಾನ್ ಶೀರ್ಷಿಕೆಯಿಂದನೇ ಸಾಕಷ್ಟು ಕುತೂಹಲ ಕೆರಳಿಸಿದ್ದ ಸಿನಿಮಾ. ಆಂಜನೇಯನ ಪರಮ ಭಕ್ತರನ್ನ ಮಾತ್ರವಲ್ಲ, ದಕ್ಷಿಣ ಭಾರತದ ಸಿನಿಮಾ ಪ್ರೇಮಿಗಳು ಕಣ್ಣರಳಿಸಿ ಕಾಯುವಂತೆ ಮಾಡಿದ್ದ ಚಿತ್ರ. ಕೊನೆಗೂ ಈ ಚಿತ್ರ ತೆರೆಕಂಡಿದೆ. ಸಂಕ್ರಾಂತಿ ಹಬ್ಬಕ್ಕೆ ಸ್ಪೆಷಲ್ ಆಗಿ ಬೆಳ್ಳಿ ಭೂಮಿಗೆ ಬಂದಿರೋ ಹನುಮಾನ್ ಸಿನಿಮಾ ಪ್ರೇಕ್ಷಕರ ಮಹಾಶಯರಿಂದ ಬಹುಪರಾಕ್ ಹಾಕಿಸಿಕೊಂಡಿದೆ. First day first show Hanuman ಸಿನಿಮಾಗೆ ಸಿಕ್ಕಿರೋ ರೆಸ್ಪಾನ್ಸ್ ನೋಡಿದ್ರೆ ಬಾಕ್ಸ್ ಆಫೀಸ್ ಅಖಾಡದಲ್ಲಿ T-town super star Prince Mahesh Babu ನಟನೆಯ ಗುಂಟೂರು ಖಾರಂ ಹಾಗೂ ಕಾಲಿವುಡ್ ಸೂಪರ್ ಸ್ಟಾರ್ ಧನುಷ್ ಅಭಿನಯದ ಕ್ಯಾಪ್ಟನ್ ಮಿಲ್ಲರ್ ಸಿನಿಮಾಗಳಿಗೆ ಪೈಪೋಟಿ ಕೊಟ್ಟು ಕೋಟಿ ಕೋಟಿ ಕೊಳ್ಳೆ ಹೊಡೆಯುವುದು ಗ್ಯಾರಂಟಿ ಎನ್ನುವ ಮಾತುಗಳು ಕೇಳಿಬರ್ತಿದೆ. ಹೌದು, ಸಂಕ್ರಾಂತಿ ಹಬ್ಬಕ್ಕೆ Guntur Kaaram, Captain Miller, Merry Christmas ಸೇರಿದಂತೆ ಹಲವು ಬಿಗ್ ಸ್ಟಾರ್ಗಳ ಸಿನಿಮಾಗಳು ತೆರೆಕಂಡಿವೆ. ಇದರ ಜೊತೆಗೆ ಅಖಾಡಕ್ಕಿಳಿದಿರೋ ತೆಲುಗು ಹೀರೋ ತೇಜ ಸಜ್ಜಾ ನಟನೆಯ ಹನುಮಾನ್ ಚಿತ್ರಕ್ಕೆ ಪ್ರೇಕ್ಷಕರಿಂದ ಭರ್ಜರಿ ರೆಸ್ಪಾನ್ಸ್ ವ್ಯಕ್ತವಾಗ್ತಿದೆ. ಪ್ರಶಾಂತ್ ವರ್ಮಾ ಕೆತ್ತಿ ನಿಲ್ಲಿಸಿರೋ ಹನುಮಾನ್ ನೋಡಿ ಕಲಾಭಿಮಾನಿಗಳು ಕೈ ಎತ್ತಿ ಮುಗಿಯುತ್ತಿದ್ದಾರೆ. Story, screenplay, visual effect, BGM, climax ಎಲ್ಲವೂ ಸೂಪರ್ ಅಂತ ಸಾರಿ ಸಾರಿ ಹೇಳ್ತಿದ್ದಾರೆ. First day first show cinema ನೋಡಿಕೊಂಡು ಬಂದ ನೆಟ್ಟಿಗರು ತಮ್ಮ ತಮ್ಮ ಸೋಷಿಯಲ್ ಪುಟದಲ್ಲಿ ಹನುಮಾನ್ ಬಗ್ಗೆ ತಮ್ಮದೇ ಆದ ಅಭಿಪ್ರಾಯ ವ್ಯಕ್ತಪಡಿಸುತ್ತಿದ್ದಾರೆ. ಅಂದಹಾಗೆ ಹನುಮಾನ್ ದೇವರ ಬಗ್ಗೆ ಇರುವ ಸಿನಿಮಾವಲ್ಲ, ಬದಲಾಗಿ ಒಬ್ಬ ವ್ಯಕ್ತಿಗೆ ಹನುಮಾನ್ ಪವರ್ ಬಂದ್ರೆ ಆತ ಸೂಪರ್ ಹೀರೋ ಹೇಗೆ ಆಗುತ್ತಾನೆ ಅನ್ನೋದು ಸಿನಿಮಾ. ಇದೊಂದು ಫ್ಯಾಂಟಸಿ ಮೂವಿಯಾದ್ರೂ ಕಂಟೆಂಟ್ ತುಂಬಾ ಚೆನ್ನಾಗಿದೆ. ಕಾಮಿಡಿ, ಆಕ್ಷನ್, ಪ್ರೀತಿ ಎಲ್ಲವನ್ನೂ ಒಳಗೊಂಡಿರೋ ಹನುಮಾನ್ ಸಿನಿಮಾ ಚಿತ್ರ ಪ್ರೇಮಿಗಳ ಮನಸೂರೆಗೊಳ್ತಿದೆ. ಹೀಗಾಗಿ ನೆಟ್ಟಿಗರು ತಮ್ಮ ತಮ್ಮ ಖಾತೆಯಲ್ಲಿ ಹನುಮಾನ್ ಕುರಿತು ಬರೆದುಕೊಳ್ತಿದ್ದಾರೆ. ಮೊದಲಾರ್ಧ ಉತ್ತಮವಾಗಿದೆ, ಸಿನಿಮಾ ಅನುಭವ ಬೇರೆಯದೇ ಲೆವೆಲ್ನಲ್ಲಿ ಸಿಗುತ್ತದೆ, ವಿಎಫ್ಎಕ್ಸ್, ಬಿಜಿಎಂ ಗೂಸ್ ಬಂಪ್ಸ್ ಸಿಗುತ್ತದೆ ಅಂತ ಕೆಲವರು ಬರೆದುಕೊಂಡಿದ್ದಾರೆ. ಇನ್ನು ಕೆಲವರು ಇದು ಈ ವರ್ಷದ ಸಿನಿಮಾ ಅಂತಲೇ ಬಣ್ಣಿಸಿದ್ದಾರೆ. ಈ ಚಿತ್ರವನ್ನ ಇಷ್ಟಪಟ್ಟೆ, ಕ್ಲೈಮ್ಯಾಕ್ಸ್ ನಿಮ್ಮನ್ನು ಕಾಡುತ್ತದೆ, ಲವ್ you Hanuman ಎಂದು ಕೆಲವರು ಹಂಚಿಕೊಂಡಿದ್ದಾರೆ. ಹನುಮಾನ್ ಚಿತ್ರದಲ್ಲಿ ತೇಜ ಸಜ್ಜಾ, ವರಲಕ್ಷ್ಮಿ ಶರತ್ ಕುಮಾರ್, ಅಮೃತಾ ಅಯ್ಯರ್, ವಿನಯ್ ರಾಯ್ ಮೊದಲಾದವರು ನಟಿಸಿದ್ದಾರೆ. ಹನುಮಂತು ಸಣ್ಣ ಪುಟ್ಟ ಕಳ್ಳತನ ಮಾಡಿಕೊಂಡು ಸಹೋದರಿ ಜೊತೆ ವಾಸವಾಗಿರ್ತಾನೆ. ಅಂಜನಾದ್ರಿ ಎನ್ನುವ ಕಾಲ್ಪನಿಕ ಊರಲ್ಲಿ ಕಥೆ ನಡೆಯುತ್ತದೆ. ಆ ಊರಲ್ಲಿ ಹನುಮಂತನ ದೊಡ್ಡದಾದ ಮೂರ್ತಿ ಇರುತ್ತದೆ. ಆ ಬಳಿಕ ಹನುಮಂತಗೆ ದೇವ ಹನುಮಾನ್ ಆಶೀರ್ವಾದ ಸಿಗುತ್ತದೆ. ನಂತರ ಏನೆಲ್ಲ ಆಗುತ್ತದೆ ಅನ್ನೋದು ಸಿನಿಮಾದ ಕಥೆ. ಇನ್ನು ಯುವ ಹಾಗೂ ಪ್ರತಿಭಾವಂತ ಸಂಗೀತ ನಿರ್ದೇಶಕರಾದ ಗೌರಹರಿ ಅನುದೀಪ್ ದೇವ್ ಮತ್ತು ಕೃಷ್ಣ ಸೌರಭ್ ಸಂಗೀತ ನಿರ್ದೇಶನ, Dasharathi Shivendra camera work, SP Raju Talari ಸಂಕಲನ ಚಿತ್ರಕ್ಕಿದೆ. ಭಾರತೀಯ ವಿವಿಧ ಭಾಷೆಗಳಾದ Telugu, Kannada, Marathi, Tamil, Malayalam, English, Spanish, Chinese, Japanese ಮತ್ತು ಕೊರಿಯನ್ ಭಾಷೆಯಲ್ಲಿ ಹನುಮಾನ್ ದರ್ಶನವಾಗಿದೆ. ಪೊಂಗಲ್ ಹಬ್ಬಕ್ಕೆ ಭರ್ಜರಿ ಟ್ರೀಟ್ ಕೊಟ್ಟಿರೋ ಹನುಮಾನ್ ಬಾಕ್ಸ್ ಆಫೀಸ್ನಲ್ಲಿ ಭರ್ಜರಿ ಬೆಳೆ ಬೆಳೆಯುವ ಲಕ್ಷಣಗಳು ಕಾಣ್ತಿದೆ.